ಈ ಸಲ ನೀವಿದ್ದೀರಾ ನೀವಿದ್ದೀರಾ ಅಂತ ಕೇಳ್ತಾ ಇದ್ದವರು ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದ್ದೀರಾ ಒಂದು ಕತೆ ಹೇಳ ಒಂದು ಒಂದು ಕಾಗೆ ಇತ್ತು ನೀವೆಲ್ಲ ಸ್ಕೂಲಲ್ಲಿ ಕೇಳಿದ್ದೀರ ಅದೇ ಕತೆ ಕಾಗೆಗೆ ಹಸುವಾಗಿದ್ದಾಗ ಒಡೆ ಮಾಡ್ತಾರೆ ಅಜ್ಜಿ ಹತ್ರ ಹೋಗಿ ಅಜ್ಜಿ ಅಜ್ಜಿ ಒಡೆ ಕೊಡ್ತೀಯಾ ಅಂತ ಕೇಳ್ತೇವೆ ಅಜ್ಜಿ ಪ್ರೀತಿಯಿಂದ ಒಂದು ಒಡೆ ಕೊಡ್ತಾರೆ ಕಾಗೆ ಆ ಒಡೆನ ತಗೊಂಡು ಹಾರ್ಕೊಂಡು ಹೋಗಿ ಒಂದ್ ಮರಮೇಲ್ ಕೂತು ಇನ್ನೇನ್ ತಿನ್ಬೇಕು ಒಬ್ಬ ನೆಂಟ್ರಿ ಕಾಗೆ ಬಾಯಲ್ಲಿರೋ ಒಡೆನ ಕಿತ್ಕೊಳಕ್ಕೆ ಸ್ಕೆಚ್ ಹಾಕಿದ್ ರೀ ಕಾಕ ಕಾಕ ನಿನ್ ಕೋಗಿಲೆ ತರ ಹಾಡ್ ಹಾಡಿದ್ಯಾ ನನಗೋಸ್ಕರ ಒಂದು ಹಾಡು ಹಾಡು ಅಂತ ಹೇಳ್ತೀನಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಾಪ ಕಾಗೆ ನರಿ ಮಾತು ಕೇಳಕ್ಕೂ ಹಾಡಕ್ಕೂ ಮಾಡು ಒಡೆ ಕಾಗೆ ಬಾಯಿಂದ ಕೇಳಕ್ ಬೀಳಕು ಒಡೆ ನರಿ ಬೈಕ್ ಸೇರ್ಬೇಕು ಅನ್ನೋವಾಗ ನಿಮಗೆಲ್ಲ ಕ್ಲೈಮ್ಯಾಕ್ಸ್ ಗೊತ್ತಿದೆ ಅಂತ ಅನ್ಕೊಂಡ್ರೆ ಈ ಸಲ ಬಿಗ್ ಬಾಸ್ ಹಾಗೇನೆ ನಾವು ಹನ್ನೊಂದು ಸೀಸನ್ ನೋಡಿದೀವಿ ನಮಗೆ ಬಿಗ್ ಬಾಸ್ ಬಗ್ಗೆ ಎಲ್ಲಾ ಗೊತ್ತು ಅನ್ನೋರ್ಗೆ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಸೆಪ್ಟೆಂಬರ್ ಇಪ್ಪತ್ತೆಂಟು ಸಂಜೆ ಆರು ಗಂಟೆಗೆ